ನಟಿ ವಿಮಿ ಚಿತ್ರರಂಗದಲ್ಲಿ ಅಲ್ಪಾವಧಿಯಲ್ಲಿಯೇ ಖ್ಯಾತಿ, ಸಂಪತ್ತು ಮತ್ತು ಯಶಸ್ಸನ್ನು ಗಳಿಸಿದ ಹೀರೋಯಿನ್. ಆದರೆ ಅವರು ಎತ್ತರಕ್ಕೆ ತಲುಪಿದಷ್ಟೇ ವೇಗವಾಗಿ ಕಣ್ಮರೆಯಾದರು. ಒಂದು ಕಾಲದಲ್ಲಿ ನಟಿ ವಿಮಿ ಬಾಲಿವುಡ್ನಲ್ಲಿ ತುಂಬಾ ಜನಪ್ರಿಯರಾಗಿದ್ದರು. ಎಲ್ಲರೂ ಅವಳನ್ನು ಒಂದು ಬಾರಿ ನೋಡಲು ಹಾತೊರೆಯುತ್ತಿದ್ದರು. ನಟಿ ವಿಮಿ ರಾತ್ರೋರಾತ್ರಿ ಬಾಲಿವುಡ್ ಸೂಪರ್ ಸ್ಟಾರ್ ಆದರು. ಬಾಲಿವುಡ್ನ ಬೇಡಿಕೆಯ ನಾಯಕಿಯರಲ್ಲಿ ಒಬ್ಬರಾಗಿದ್ದ ಕಾಲವೊಂದಿತ್ತು. ವಿಮಿ ಆ ಕಾಲದ ಸೂಪರ್ ಸ್ಟಾರ್ಗಳಾದ ಸುನಿಲ್ ದತ್, ಶಶಿ ಕಪೂರ್ ಮತ್ತು ರಾಜ್ಕುಮಾರ್ ಅವರೊಂದಿಗೆ ಕೆಲಸ ಮಾಡಿದರು. ಬಿ.ಆರ್. ಚೋಪ್ರಾ ಅವರ ಸಸ್ಪೆನ್ಸ್ ಥ್ರಿಲ್ಲರ್ ಚಿತ್ರ ಹಮ್ರಾಜ್ ಸೂಪರ್ ಡೂಪರ್ ಹಿಟ್ ಪಡೆದದ್ದೇ ತಡ ನಟಿ ವಿಮಿ ರಾತ್ರೋರಾತ್ರಿ ಸ್ಟಾರ್ ಆದಳು. ಈ ಚಿತ್ರದಲ್ಲಿ ವಿಮಿ ಎದುರು ಆ ಕಾಲದ ಸೂಪರ್ ಸ್ಟಾರ್ಗಳಾದ ಸುನಿಲ್ ದತ್, ರಾಜ್ಕುಮಾರ್ ಮತ್ತು ಬಲರಾಜ್ ಸಾನಿ ನಟಿಸಿದ್ದರು. ಈ ಚಿತ್ರದ ಎಲ್ಲಾ ಹಾಡುಗಳು ಸೂಪರ್ ಹಿಟ್ ಆಗಿದ್ದವು. ಈ ಚಿತ್ರವು ರಾಷ್ಟ್ರೀಯ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಹಮ್ರಾಜ್ ಚಿತ್ರಕ್ಕಾಗಿ ಬಿ.ಆರ್. ಚೋಪ್ರಾ ಸಂಪೂರ್ಣವಾಗಿ ವಿಶಿಷ್ಟ ಮತ್ತು ಆಕರ್ಷಕವಾಗಿರುವ ಹೊಸ ಮುಖವನ್ನು ಯೋಜಿಸುತ್ತಿದ್ದರು. ತಮ್ಮ ಚಿತ್ರದಲ್ಲಿ ಹೊಸಬರನ್ನು ಆಯ್ಕೆ ಮಾಡಲು ಬಯಸಿದ್ದರು ಮತ್ತು ಇದಕ್ಕಾಗಿ ಅವರು ಅನೇಕ ಹುಡುಗಿಯರ ಆಡಿಷನ್ಗಳನ್ನು ಸಹ ತೆಗೆದುಕೊಂಡರು. ವಿಮಿ ಕೊನೆಗೆ ಈ ಸಿನಿಮಾಗೆ ಸೆಲೆಕ್ಟ್ ಆದರು. ಅಚ್ಚರಿಯ ವಿಷಯವೆಂದರೆ ವಿಮಿಯನ್ನು ಭೇಟಿಯಾದ ನಂತರ ಚೋಪ್ರಾ ಮೊದಲ ನೋಟದಲ್ಲೇ ಅವಳನ್ನು ತಮ್ಮ ಚಿತ್ರದಲ್ಲಿನ ಪಾತ್ರಕ್ಕಾಗಿ ಆಯ್ಕೆ ಮಾಡಿಕೊಂಡರು. ಯಾವುದೇ ವಿಳಂಬವಿಲ್ಲದೆ ಅವರು ಹಮ್ರಾಜ್ ಚಿತ್ರಕ್ಕಾಗಿ ವಿಮಿ ಬಳಿ ಸಹಿ ಹಾಕಿಸಿದರು. ಹಮ್ರಾಜ್ ಚಿತ್ರ ವಿಮಿಯ ವೃತ್ತಿಜೀವನದಲ್ಲಿ ಒಂದು ಮೈಲಿಗಲ್ಲು ಎಂದು ಸಾಬೀತಾಯಿತು. ಅವರು ರಾತ್ರೋರಾತ್ರಿ ಸೂಪರ್ ಸ್ಟಾರ್ ಆದರು. ಹಮ್ರಾಜ್ ನಂತರ ಜನರು ಎಲ್ಲೆಡೆ ವಿಮಿಯ ಬಗ್ಗೆ ಮಾತ್ರ ಚರ್ಚಿಸಲು ಪ್ರಾರಂಭಿಸಿದರು. ಪರಿಸ್ಥಿತಿ ಹೇಗಿತ್ತೆಂದರೆ ಪ್ರತಿ ಪತ್ರಿಕೆಯ ಮುಖಪುಟದಲ್ಲಿ ವಿಮಿ ಫೋಟೋ ಕಾಣಿಸಿಕೊಂಡಿತ್ತು. ಆ ಕಾಲದಲ್ಲಿ ಚಲನಚಿತ್ರ ನಿಯತಕಾಲಿಕೆಯ ಮುಖಪುಟದಲ್ಲಿ ಕಾಣಿಸಿಕೊಳ್ಳುವುದೇ ದೊಡ್ಡ ವಿಷಯವೆಂದು ಪರಿಗಣಿಸಲಾಗುತ್ತಿತ್ತು. ಪತ್ರಿಕೆಯ ಮುಖಪುಟದಲ್ಲಿ ವಿಮಿ ಕಾಣಿಸಿಕೊಂಡದ್ದು ಅವಳು ದೊಡ್ಡ ತಾರೆಯಾಗಿದ್ದಾಳೆ ಎಂಬುದರ ಸೂಚನೆಯಾಗಿತ್ತು. ರಾತ್ರೋರಾತ್ರಿ ಸ್ಟೈಲ್ ಐಕಾನ್ ಎಂದು ಪರಿಗಣಿಸಲ್ಪಟ್ಟರು. ಹಮ್ರಾಜ್ ಚಿತ್ರದ ಮೂಲಕ ವಿಮಿ ಒಂದೇ ದಿನದಲ್ಲಿ ತಾರಾಪಟ್ಟ ಗಳಿಸಿದಷ್ಟೇ ಬೇಗ ಪತನವನ್ನು ಎದುರಿಸಬೇಕಾಯಿತು. ವಿಮಿ ಕೇವಲ ಒಂದು ಚಿತ್ರಕ್ಕಾಗಿ ಬಾಲಿವುಡ್ಗೆ ಬಂದು ನಂತರ ಶಾಶ್ವತವಾಗಿ ಅಜ್ಞಾತದ ಕತ್ತಲೆಯಲ್ಲಿ ಕಳೆದು ಹೋದಳು ಎಂದು ಹೇಳಬಹುದು. ಹಮ್ರಾಜ್ ಚಿತ್ರದ ನಂತರ ಅವರು ಕೆಲಸ ಮಾಡಲಿಲ್ಲ ಎಂದಲ್ಲ. ಹಮ್ರಾಜ್ ಚಿತ್ರದ ನಂತರ ಆಬ್ರು, ವಚನ್ ಮತ್ತು ಪತಂಗ ಸೇರಿದಂತೆ 3 ಚಿತ್ರಗಳನ್ನು ಮಾಡಿದರು. ಆದರೆ ಎಲ್ಲಾ ಚಿತ್ರಗಳು ಸೋಲಾಗಿ ಪರಿಣಮಿಸಿದವು. ಹೊಸಬ ದೀಪಕ್ ಕುಮಾರ್ ಆಬ್ರು ಚಿತ್ರದಲ್ಲಿ ಇದ್ದರು. ಆದರೆ ಆ ಚಿತ್ರ ಚೆನ್ನಾಗಿ ಕೆಲಸ ಮಾಡಲಿಲ್ಲ. ಇದಾದ ನಂತರ ವಿಮಿ ಶಶಿ ಕಪೂರ್ ಜೊತೆ 2 ಚಿತ್ರಗಳನ್ನು ಮಾಡಿದರು. ಒಂದು ಪತಂಗ ಮತ್ತು ಇನ್ನೊಂದು ವಚನ್. ಈ 2 ಚಿತ್ರಗಳು ಗಲ್ಲಾಪೆಟ್ಟಿಗೆಯಲ್ಲಿ ಗೆಲ್ಲಲಿಲ್ಲ. ವಿಮಿಯ ಚಿತ್ರಗಳು ಸೋಲಲು ಪ್ರಾರಂಭಿಸಿದ ತಕ್ಷಣ ಅವಳಿಗೆ ಸಿನಿಮಾ ಆಫರ್ ಬರುವುದು ನಿಂತು ಹೋಯಿತು.
ಬಿ.ಆರ್. ಚೋಪ್ರಾ ಕೂಡ ಅವರಿಗೆ ತಮ್ಮ ಯಾವುದೇ ಚಿತ್ರಗಳಲ್ಲಿ ಅವಕಾಶ ನೀಡಲಿಲ್ಲ. ವಿಮಿಯ ಕರಿಯರ್ ಕೆಟ್ಟ ಸ್ಥಿತಿ ತಲುಪಿದ್ದಾಗಲೇ ತನ್ನ ಪತಿ ಶಿವ್ ಅಗರ್ವಾಲ್ ಅವರಿಂದ ಬೇರ್ಪಟ್ಟಳು. ಶಿವ್ ಕಲ್ಕತ್ತಾದ ಉದ್ಯಮಿಯಾಗಿದ್ದರು. ಪತಿ ಶಿವ್ನಿಂದ ಬೇರ್ಪಟ್ಟ ನಂತರ ವಿಮಿ ಜಾಲಿ ಎಂಬ ವ್ಯಕ್ತಿಯೊಂದಿಗೆ ವಾಸಿಸಲು ಪ್ರಾರಂಭಿಸಿದಳು. ಜಾಲಿ ಒಬ್ಬ ದಲ್ಲಾಳಿಯಾಗಿದ್ದ ಎಂದು ಹೇಳಲಾಗುತ್ತದೆ. ತನ್ನ ಗಂಡನನ್ನು ಬಿಟ್ಟು ಜಾಲಿ ಜೊತೆ ಹೋಗಿದ್ದು ವಿಮಿ ಮಾಡಿದ ದೊಡ್ಡ ತಪ್ಪು. ವಿಮಿ ಜೀವನದಲ್ಲಿ ಜಾಲಿಯ ಆಗಮನವು ದೊಡ್ಡ ಬದಲಾವಣೆಯಾಗಿ ಪರಿಣಮಿಸಿತು. ಜಾಲಿ ವಿಮಿಯನ್ನು ಎಷ್ಟರ ಮಟ್ಟಿಗೆ ಹಾಳು ಮಾಡಿದನೆಂದರೆ ಅವಳು ಮತ್ತೆಂದೂ ಚೇತರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಜಾಲಿಯಿಂದಾಗಿ ವ್ಯವಹಾರ ಮತ್ತು ಆಸ್ತಿಯ ಜೊತೆಗೆ ಉದ್ಯಮವನ್ನು ಸಹ ಮುಚ್ಚಬೇಕಾಯಿತು. ಪರಿಸ್ಥಿತಿ ಎಷ್ಟು ಹದಗೆಟ್ಟಿತು ಎಂದರೆ ಜೀವನ ನಿಭಾಯಿಸಲು ತೋಚದೆ ಮಾನಸಿಕವಾಗಿ ಕುಗ್ಗಿದ ವಿಮಿ ಮದ್ಯಪಾನವನ್ನು ಆಶ್ರಯಿಸಿದಳು. ವಿಮಿ ಹಣವಿಲ್ಲದೆ ಪರದಾಡುತ್ತ ಮೈ ಮಾರಿಕೊಳ್ಳುವ ಹಂತ ತಲುಪಿದಳು ಎಂದು ಕೆಲವರು ಹೇಳುತ್ತಾರೆ. ಆದರೆ ಇದರ ಸತ್ಯಾಸತ್ಯತೆ ತಿಳಿದಿಲ್ಲ. ಮದ್ಯದ ಚಟದಿಂದ ವಿಮಿ ಆರೋಗ್ಯ ಹದಗೆಟ್ಟಿತು. 1943ರಲ್ಲಿ ಪಂಜಾಬಿ ಕುಟುಂಬದಲ್ಲಿ ಜನಿಸಿದ ವಿಮಿ ಕೇವಲ 34ನೇ ವಯಸ್ಸಿನಲ್ಲಿ ಇಹಲೋಕ ತ್ಯಜಿಸಿದರು. ಪರಿಸ್ಥಿತಿ ಹೇಗಿತ್ತೆಂದರೆ ಅವಳು ಸಾಯುವ ಸಮಯದಲ್ಲಿ ಅವಳೊಂದಿಗೆ ಸ್ವಂತವರು ಯಾರೂ ಇರಲಿಲ್ಲ. ಗಂಡನಾಗಲಿ ಮಕ್ಕಳಾಗಲಿ ಇರಲಿಲ್ಲ. ಮೃತದೇಹವನ್ನು ಬಂಡಿಯಲ್ಲಿ ತೆಗೆದುಕೊಂಡು ಹೋಗಲಾಯಿತು. ನೀಲಿಮಾ ಬರಹಗಾರರ ಕುಟುಂಬದಲ್ಲಿ ಜನಿಸಿದರು. ಅವರ ತಂದೆ ಅನ್ವರ್ ಅಜೀಂ ಪತ್ರಕರ್ತ ಮತ್ತು ಬರಹಗಾರರಾಗಿದ್ದರು. ನೀಲಿಮಾಗೆ ಬಾಲ್ಯದಿಂದಲೂ ನೃತ್ಯದ ಬಗ್ಗೆ ಒಲವು ಇತ್ತು. ಅವರು ಬಿರ್ಜು ಮಹಾರಾಜ್ ಮತ್ತು ಮುನ್ನಾ ಶುಕ್ಲಾ ಅವರಂತಹ ಲೆಜೆಂಡ್ ಬಳಿ ಕಥಕ್ ಕಲಿತರು. ನೀಲಿಮಾ 15ನೇ ವಯಸ್ಸಿನಲ್ಲಿ ಪಂಕಜ್ ಕಪೂರ್ ಅವರನ್ನು ಭೇಟಿಯಾದರು. ಇಬ್ಬರೂ ರಾಷ್ಟ್ರೀಯ ನಾಟಕ ಶಾಲೆಯಲ್ಲಿ ಭೇಟಿಯಾದರು. ಶೀಘ್ರದಲ್ಲೇ ಅವರಿಬ್ಬರೂ ಸ್ನೇಹಿತರಾದರು. ನಂತರ ಪ್ರೀತಿಯಲ್ಲಿ ಸಿಲುಕಿದರು. 17ನೇ ವಯಸ್ಸಿನಲ್ಲಿ ನೀಲಿಮಾ 21-22 ವರ್ಷ ವಯಸ್ಸಿನ ಪಂಕಜ್ ಅವರನ್ನು ವಿವಾಹವಾದರು. 2 ವರ್ಷಗಳ ನಂತರ ಫೆಬ್ರವರಿ 25, 1981ರಂದು ಶಾಹಿದ್ ಜನಿಸಿದರು. ಆದರೆ ಶಾಹಿದ್ ಹುಟ್ಟಿದ ನಂತರ ಅವರ ಸಂಬಂಧದಲ್ಲಿ ಅಂತರ ಬರಲು ಪ್ರಾರಂಭಿಸಿತು. ಸುಮಾರು 2.5 ವರ್ಷಗಳ ನಂತರ 1984ರಲ್ಲಿ ದಂಪತಿಗಳು ಬೇರೆಯಾಗಲು ನಿರ್ಧರಿಸಿದರು. ಶಾಹಿದ್ ಅವರನ್ನು ನೀಲಿಮಾ ಒಬ್ಬಂಟಿಯಾಗಿ ಬೆಳೆಸಿದರು. ಪಂಕಜ್ ಕಪೂರ್ ಜೊತೆಗಿನ ವಿಚ್ಛೇದನದ ಬಗ್ಗೆ ನೀಲಿಮಾ ಸಂದರ್ಶನವೊಂದರಲ್ಲಿ ಮೌನ ಮುರಿದರು. ಬೇರೆಯಾಗುವ ನಿರ್ಧಾರ ತನ್ನದಲ್ಲ, ಶಾಹಿದ್ ಕಪೂರ್ ತಂದೆಯದು ಎಂದು ಅವಳು ಹೇಳಿದ್ದರು. ಅವನು ತನ್ನ ಜೀವನದಲ್ಲಿ ಮುಂದುವರೆದೆ. ಇಬ್ಬರೂ ಮತ್ತೆ ಬೇರ್ಪಟ್ಟರು. ಇದಾದ ನಂತರ ನೀಲಿಮಾ ರಾಜೇಶ್ ಖಟ್ಟರ್ ಅವರನ್ನು ಭೇಟಿಯಾದರು. ಅವರಿಬ್ಬರೂ 1990ರಲ್ಲಿ ವಿವಾಹವಾದರು.
1995ರಲ್ಲಿ ಅವರ ಮಗ ಈಶಾನ್ ಜನಿಸಿದರು. ಆದರೆ 11 ವರ್ಷಗಳ ಕಾಲ ಒಟ್ಟಿಗೆ ವಾಸಿಸಿದ ನಂತರ ನೀಲಿಮಾ ಮತ್ತು ರಾಜೇಶ್ ಕೂಡ ಬೇರೆಯಾಗಲು ನಿರ್ಧರಿಸಿದರು. ಇಬ್ಬರೂ 2001ರಲ್ಲಿ ವಿಚ್ಛೇದನ ಪಡೆದರು. ಸಂದರ್ಶನವೊಂದರಲ್ಲಿ ನೀಲಿಮಾ ಅವರೊಂದಿಗಿನ ಸಂಬಂಧದ ಬಗ್ಗೆ ಮಾತನಾಡಿದ ರಾಜೇಶ್, ನಾವು ಸೆಟ್ನಲ್ಲಿ ಸ್ನೇಹಿತರಾದೆವು. ಕ್ರಮೇಣ ಈ ಸ್ನೇಹ ಪ್ರೀತಿಗೆ ತಿರುಗಿ ನಾವು ಮದುವೆಯಾದೆವು ಎಂದು ಹೇಳಿದರು. ಸಿದ್ಧಾರ್ಥ್ ಕಣ್ಣನ್ ಅವರಿಗೆ ನೀಡಿದ ಸಂದರ್ಶನದಲ್ಲಿ ರಾಜೇಶ್ ಖನ್ನಾ ವಿಚ್ಛೇದನಕ್ಕೆ ಕಾರಣದ ಬಗ್ಗೆ ಹೇಳಿದರು. ಸರಿಯಾದ ಸಮನ್ವಯದ ಕೊರತೆಯಿಂದಾಗಿ ಇಬ್ಬರೂ ಬೇರ್ಪಟ್ಟರು ಎಂದಿದ್ದರು. ರಾಜೇಶ್ ಖಟ್ಟರ್ ಅವರಿಂದ ಬೇರ್ಪಟ್ಟ ನಂತರ ನೀಲಿಮಾ ರಜಾ ಅಲಿ ಖಾನ್ ಅವರನ್ನು ಭೇಟಿಯಾದರು. ಸ್ವಲ್ಪ ಸಮಯದವರೆಗೆ ಒಬ್ಬರನ್ನೊಬ್ಬರು ತಿಳಿದಿದ್ದ ನಂತರ ಇಬ್ಬರೂ 2004ರಲ್ಲಿ ವಿವಾಹವಾದರು. ಆದರೆ ಈ ಸಂಬಂಧವು ಹೆಚ್ಚು ಕಾಲ ಉಳಿಯಲಿಲ್ಲ ಮತ್ತು ಇಬ್ಬರೂ 2009ರಲ್ಲಿ ವಿಚ್ಛೇದನ ಪಡೆದರು. ಇಂದು ನೀಲಿಮಾ ತನ್ನ ಇಬ್ಬರು ಗಂಡು ಮಕ್ಕಳೊಂದಿಗೆ ಸಂತೋಷವಾಗಿದ್ದಾರೆ. ಅವರಿಗೆ ರಾಜೇಶ್ ಖಟ್ಟರ್ ಅವರೊಂದಿಗೂ ಉತ್ತಮ ಸ್ನೇಹವಿದೆ. ಅವರು ಇನ್ನೂ ಸಕ್ರಿಯರಾಗಿದ್ದಾರೆ ಮತ್ತು ಉದ್ಯಮದಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಶಾಹಿದ್ ಕಪೂರ್ ಬಗ್ಗೆ ಹೇಳುವುದಾದರೆ, ಅವರು ಉದ್ಯಮದಲ್ಲಿ ತಮ್ಮದೇ ಆದ ಛಾಪು ಮೂಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ನೀಲಿಮಾಳ ಧರ್ಮ ಹಿಂದೂ ಆಗಿದ್ದರೆ ಶಾಹಿದ್ ಕಪೂರ್ ಹಿಂದೂ ಧರ್ಮವನ್ನು ಅನುಸರಿಸುತ್ತಾರೆ. ಆದರೆ ಇಶಾನ್ ಖಟ್ಟರ್ ಪ್ರಸ್ತುತ ಹಿಂದಿ ಚಲನಚಿತ್ರೋದ್ಯಮದಲ್ಲಿ ಕೆರಿಯರ್ ಗಟ್ಟಿ ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ನೀಲಿಮಾ ಗ್ಲಾಮರಸ್ ಸಿನಿಮಾ ಲೋಕದಲ್ಲಿ ನಾಯಕಿಯರು ಕಾಸ್ಟಿಂಗ್ ಕೌಚ್ಗೆ ಬಲಿಯಾಗುವುದು ಸಾಮಾನ್ಯವಾಗಿದೆ. ನಟಿಯಾಗಿ ತಮ್ಮನ್ನು ತಾವು ಸ್ಥಾಪಿಸಿಕೊಳ್ಳಲು ಅನೇಕ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಬಾಲಿವುಡ್ ನಾಯಕಿಯೊಬ್ಬರಿಗೂ ಇದೇ ರೀತಿಯ ಅನುಭವವಾಗಿದೆ. ಈ ನಾಯಕಿ ಜುಡ್ವಾ, ಮೈ ಪ್ರೇಮ್ ಕಿ ದಿವಾನಿ ಹೂನ್, ಜುದಾಯಿ ಮತ್ತು ಕಾಮಿಡಿ ನೈಟ್ಸ್ ವಿತ್ ಕಪಿಲ್ ಚಿತ್ರಗಳಲ್ಲಿನ ಅದ್ಭುತ ಅಭಿನಯಕ್ಕಾಗಿ ಹೆಸರುವಾಸಿಯಾಗಿದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ಕಪಿಲ್ ಶರ್ಮಾ ಅವರ ರೀಲ್ ಸೆಲೆಬ್ರಿಟಿ, ಜನಪ್ರಿಯ ನಟಿ ಉಪಾಸನಾ ಸಿಂಗ್. ಉಪಾಸನಾ ಸಿಂಗ್ ತಮ್ಮ ವೃತ್ತಿಜೀವನದ ಆರಂಭಿಕ ದಿನಗಳಿಂದ ಎದುರಿಸಿದ ಅನುಭವಗಳ ಬಗ್ಗೆ ಮಾತನಾಡುತ್ತಾರೆ. ದಕ್ಷಿಣದ ದೊಡ್ಡ ಚಲನಚಿತ್ರ ನಿರ್ದೇಶಕರೊಂದಿಗಿನ ತನ್ನ ನೋವಿನ ಅನುಭವದ ಬಗ್ಗೆ ಅವರು ತೆರೆದಿಟ್ಟರು. ಇದು ಇಡೀ ಚಿತ್ರರಂಗದ ಬಗೆಗಿನ ಅವರ ದೃಷ್ಟಿಕೋನವನ್ನೇ ಶಾಶ್ವತವಾಗಿ ಬದಲಾಯಿಸಿತು ಎಂದು ಅವರು ಹೇಳಿದರು. ಬಾಲಿವುಡ್ ಸೂಪರ್ ಸ್ಟಾರ್ ಅನಿಲ್ ಕಪೂರ್ ಅವರೊಂದಿಗೆ ಚಿತ್ರಕ್ಕಾಗಿ ದಕ್ಷಿಣದ ಪ್ರಸಿದ್ಧ ನಿರ್ದೇಶಕರೊಬ್ಬರು ಅವರನ್ನು ಸಂಪರ್ಕಿಸಿದ್ದಾರೆ ಎಂದು ವರದಿಯಾಗಿದೆ. ಆ ಸಮಯದಲ್ಲಿ ಈ ಅವಕಾಶದ ಬಗ್ಗೆ ತುಂಬಾ ಉತ್ಸುಕರಾಗಿದ್ದ ಉಪಾಸನಾ ಸಿಂಗ್ ಅವರಿಗೆ ಕಹಿ ಅನುಭವವಾಯಿತು. ಒಂದು ದಿನ ರಾತ್ರಿ 11:30ಕ್ಕೆ ನಿರ್ದೇಶಕರು ಕರೆ ಮಾಡಿ ಹೋಟೆಲ್ಗೆ ಬರಲು ಹೇಳಿದರು ಎಂದು ನಟಿ ಹೇಳುತ್ತಾರೆ. ಉಪಾಸನಾ ಸಿಂಗ್ ಅವರು ಕಚೇರಿಗೆ ಬಂದಾಗಲೆಲ್ಲ ನಿಮ್ಮ ಕುಟುಂಬ ಸದಸ್ಯರನ್ನು ಏಕೆ ಕರೆದುಕೊಂಡು ಬಂದಿದ್ದೀರಿ ಎಂದು ಕೇಳುತ್ತಿದ್ದರು ಎಂದು ಹೇಳಿದರು. ನಿರ್ದೇಶಕರ ಮಾತುಗಳನ್ನು ಕೇಳಿದ ನಂತರ ಉಪಾಸನಾ ಅವರು ಆರಂಭದಲ್ಲಿ ಹಿಂಜರಿದರು. ಹೋಟೆಲ್ ತಲುಪಲು ಕಾರು ಇಲ್ಲದ ಕಾರಣ ಮರುದಿನ ಕಥೆಯನ್ನು ಕೇಳಲು ಬಯಸುವುದಾಗಿ ಹೇಳಿದರು. ಆ ರಾತ್ರಿ ಉಪಾಸನಾ ನಿದ್ದೆ ಮಾಡಲಿಲ್ಲ ಮತ್ತು ಮರುದಿನ ಅನಾನುಕೂಲವಾಗಿದ್ದರೂ ಬಾಂದ್ರಾದಲ್ಲಿರುವ ನಿರ್ದೇಶಕರ ಕಚೇರಿಗೆ ಹೋಗಿದ್ದರು.
ಅವರು ಬಂದಾಗ ನಿರ್ದೇಶಕರು ಇತರ ಕೆಲವರೊಂದಿಗೆ ಮೀಟಿಂಗ್ನಲ್ಲಿದ್ದರು ಎಂದಿದ್ದಾರೆ ನಟಿ. ಆಕೆಯ ಕಾರ್ಯದರ್ಶಿ ನಟಿಗೆ ಹೊರಗೆ ಕಾಯಲು ಹೇಳಿದರು. ನಂತರ ಉಪಾಸನಾ ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಲು ಸಾಧ್ಯವಾಗದೆ ನೇರವಾಗಿ ಮೀಟಿಂಗ್ ಕೋಣೆಗೆ ಹೋಗಿ ನಿರ್ದೇಶಕರನ್ನು ಗದರಿಸಿದ್ದಾರೆ ಎಂದಿದ್ದಾರೆ. ಅವರ ಕಚೇರಿಯಿಂದ ಹೊರಬಂದಾಗ ಅನಿಲ್ ಜೊತೆಗಿನ ಚಿತ್ರಕ್ಕೆ ಸಹಿ ಹಾಕಿದ್ದೇನೆ ಎಂದು ಅನೇಕ ಜನರಿಗೆ ಹೇಳಿದ್ದನ್ನು ನೆನಪಿಸಿಕೊಂಡೆ ಎಂದು ನಟಿ ಹೇಳಿದರು. ಎಲ್ಲರೊಂದಿಗೆ ಸಿನಿಮಾ ಮಾಡ್ತಿದ್ದೀನಿ ಅಂತ ಹೇಳಿ ಈಗ ಸಿನಿಮಾ ಮಾಡ್ತಿಲ್ಲ ಎನ್ನುವುದು ಅವಮಾನಕಾರಿಯಾಗಿತ್ತು ಎಂದಿದ್ದಾರೆ ನಟಿ. ಫುಟ್ಪಾತ್ನಲ್ಲಿ ನಡೆಯುತ್ತಿದ್ದಾಗ ಅಳುವುದನ್ನು ನಿಲ್ಲಿಸಲು ಸಾಧ್ಯವಿಲ್ಲ ಎಂದು ಹೇಳಿದ್ದಾರೆ ನಟಿ. ಅಷ್ಟರ ಮಟ್ಟಿಗೆ ಅವರು ಜರ್ಜರಿತರಾಗಿದ್ದರು ಎಂದು ಅವರು ರಿವೀಲ್ ಮಾಡಿದ್ದಾರೆ. ಈ ನೋವಿನ ಅನುಭವ ಉಪಾಸನಾ ಅವರ ಮೇಲೆ ಆಳವಾದ ಪರಿಣಾಮ ಬೀರಿತು ಎಂದಿದ್ದಾರೆ. ಮುಂದಿನ 7 ದಿನಗಳ ಕಾಲ ಅವರು ತನ್ನ ಕೋಣೆಯಲ್ಲಿಯೇ ಇದ್ದರು ಎಂದಿದ್ದಾರೆ. ಹೊರಗಿನ ಪ್ರಪಂಚವನ್ನು ಎದುರಿಸಲು ಸಾಧ್ಯವಾಗದೆ ಅವರು ಅಳುತ್ತಿದ್ದರು ಎಂದಿದ್ದಾರೆ. ಗ್ಲಾಮರಸ್.